ಸಭೆಯಲ್ಲಿ ಏನ್ ಬೇಡಿಕೆಗಳು ಇಡ್ತೀರಿ ಸರ್? ಸಭೆಯಲ್ಲಿ ಏನ್- ಅವ್ರು ಏನ್ ಹೇಳಿದ್ರೆ ಒಪ್ಕೋತೀರಿ ನೀವು? ಮುಷ್ಕರ ವಾಪಸ್ ತಗೊ-
ಯಾವುದೇ ಕಾರಣಕ್ಕೆ border R T O border check post ತೆಗಿಲೇಬೇಕು, ಅದರಿಂದ ನಾವು ಹಿಂದೆ ಹೋಗೋದೇ ಇಲ್ಲ. ಎರಡನೇದು, ಹದಿನೆಂಟು ರೋಡಲ್ಲಿ ಪೇಂಟ್ ಮಾಡಿಬಿಟ್ಟು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಸುಂಕ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸ್ಟೇಟ್ ಗೌರ್ಮೆಂಟ್. ಅದನ್ನು ಕೂಡಲೇ ರದ್ದು ಮಾಡಲೇಬೇಕು. ಡೀಸೆಲ್ ಬೆಲೆ ಖಂಡಿತ ಇಳಿಸಲೇಬೇಕು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸರ್ಕಾರ ಈ ಬೇಡಿಕೆಯನ್ನು ಒಪ್ಕೊಂಡ್ರೆ ನಾವು ಮುಂದೆ ಮುಷ್ಕರ ಬಗ್ಗೆ ಚರ್ಚೆ ಮಾಡ್ತೀವಿ, ಇಲ್ದವ್ರು ಚರ್ಚೆ ಮಾಡಕ್ಕೆ ಯಾವುದೂ ಇಲ್ಲ. ಅದೇ ತರ ನೋ ಎಂಟ್ರಿ, ಚಿಕ್ಕ ಚಿಕ್ಕ ಗಾಡಿಗಳು ಅಲ್ಲಲ್ಲಿ ವಾಹನಗಳು ಪಾಪ ಪರದಾಡ್ತಾ ಇದ್ದಾರೆ. ಫ್ಲವರ್ ತೊಗೊಂಬರ್ತಾರೆ, ಫಿಶ್ ತೊಗೊಂಬರ್ತಾರೆ, ಚಿಕನ್ ತೊಗೊಂಬರ್ತಾರೆ, ವೆಜಿಟೇಬಲ್ ತೊಗೊಂಬರ್ತಾರೆ, ಹಾಲು ತೊಗೊಂಬರ್ತಾರೆ. ಬೇಕಾದಷ್ಟು ಚಿಕ್ಕ ಗಾಡಿಗಳು ಬರ್ತಾ ಇದೆ. ದೊಡ್ಡ ಗಾಡಿಗಳು ನಾವು ರಿಸ್ಟ್ರಿಕ್ಟ್ ಮಾಡಿದ್ರೆ ನಾವೇನು ಬೇಡ ಅಂತ ಹೇಳಿಲ್ಲ. ಹತ್ತು ಕಿಲೋಮೀಟರ್ ಒಳಗಡೆ ಆ ಗಾಡಿಗಳು ಪಾಪ ಇಪ್ಪತ್ನಾಲ್ಕು ಗಂಟೆ ಅಡ್ಡಾಡ್ತಾ ಇರೋ ಗಾಡಿನ ಐದು ಗಂಟೆ ಅಂತ ಅಡ್ಡಾಡ್ಬೇಕು ಅಂತ ಹೇಳಿದ್ರೆ ಯಾವ ಥರ ನ್ಯಾಯ ಇದೆ? ಕಮಿಷನರ್ ಸಾಹೇಬರು ಕೂಡ ಒಂದು ನಮಗೆ ಮನಸ್ಸು ಇಳಿಸಿ ಇದನ್ನ ಅಲೋ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಮೌಖಿಕ ಮೌಖಿಕ ಭರವಸೆ ಓಕೆನಾ ಅಥವಾ ಲಿಖಿತ ರೂಪದಲ್ಲಿ ಕೊಡ್ಬೇಕಾ?
ಇಲ್ಲೆಲ್ಲ ಬರೋ ಸರ್, ಲಿಖತಿ ಮೂಲಕ ಬಂದ್ರೆ ನಾವು ವಾಪಸ್ ತಗೊಳ್ಳೋದು. ನಾವು ಯಾವಾಗಲೂ ನಮ್ಮ Federation of Karnataka Lorry Owners and Agent Association ಒಂದು ರೈಟಿಂಗ್ ಅಲ್ಲಿ ಬಂದ ಮೇಕನೆ ನಾವು ಮುಂದೆ ಹೋಗ್ತೀವಿ.
ಒಂದ್ ವೇಳೆ ಮುಂದುವರೆದ್ರೆ ಯಾವ ತರದ ಮುಷ್ಕರ ಇರುತ್ತೆ ಅಂತ ಇದೇ ರೀತಿ
ಈಗ ಬೇರೆ
ಈಗ ಈ ತರ ಇರುತ್ತೆ, ನಾಳೆ ನಾಡ್ದು ಇನ್ನ ಬಿಗಿ ಆಗುತ್ತೆ.
ಇವತ್ತಿನ ರೀತಿ ಇರುತ್ತಾ ಹೆಂಗೆ?
ಆಮೇಲೆ ಎಸೆನ್ಷಿಯಲ್ ಕಮ್ಯುನಿಟಿ ಕೂಡ ಅವ್ರವ್ರ ಇನ್ಸಾನ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೂ ಎಫೆಕ್ಟ್ ಆಗಿದೆ. ಇವತ್ತಿನ ತನಕ ಡೀಸೆಲ್ ಆಗಲಿ, ಹಾಲು ಆಗಲಿ, ಸ್ವಲ್ಪ ವೆಜಿಟೇಬಲ್ ಆಗಲಿ, ನಾವು ಎಲ್ಲೇ ನಾವು ಎಸೆನ್ಷಿಯಲ್ ಕಮಾಡಿಟಿಗೆ ಮೆಡಿಸಿನ್ಗೆ ನಾವು ತೊಂದರೆ ಕೊಟ್ಟಿಲ್ಲ. ನಾವು ಈಗ ಅವರೇ ನಿಲ್ಲಿಸ್ತಿಂದ ಬಂದ್ರು ನಾವೇ ಬೇಡ ಅಂತ ಹೇಳಿದೀವಿ. ಇನ್ನು ಎರಡು ದಿನದಲ್ಲಿ ಬಹಳ ಬಿಗಿ ಆಗುತ್ತೆ. ಪಬ್ಲಿಕ್ ಎಲ್ಲ ನಮ್ಮ ಜೊತೆಗೆ ಎದ್ದು ಬರ್ತಾರೆ. ಕಾರಣ ಏನಂದ್ರೆ ಇದು ನಾರ್ಮಲ್ ಸಬ್ಜೆಕ್ಟ್ ಅಲ್ಲ. ಆದ್ರಿಂದ ಸಾಮಾನ್ಯ ಜನಗಳಿಗೆ ಬಹಳ ದೊಡ್ಡ ಏಟಾಗುತ್ತೆ ಈ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದು.
ಸರ್, ಈಗ ಡೀಸೆಲ್ ವಿಚಾರ ಇರುವಂತದ್ದು ಸಿಎಂ ಹತ್ರ. ಸಿಎಂ ತಮ್ಮ ಮಾತುಕತೆಗೆ ಇನ್ನೂ ಕೂಡ ಕರೆದಿಲ್ಲ. ಸಾರಿಗೆ ಸಚಿವರು ಮಾತ್ರ ತಮ್ಮನ್ನು ಮಾತುಕತೆ ಕರೆದಿದ್ದಾರೆ.
ಸಾರಿಗೆ ಸಚಿವರು ನಿನ್ನೆನೇ ಫೋನ್ ಮಾಡಿದ್ರು, ಇವತ್ತು ಒಂದೂವರೆ ಗಂಟೆಗೆ ಬರಕ್ ಹೇಳಿದ್ದಾರೆ. ಆದ್ರಿಂದ ಇವಾಗ ಹೋಗ್ತಾ ಇದೀವಿ. ಚೀಫ್ ಮಿನಿಸ್ಟರ್ ಇಂದ ಏನು ನಮಗೆ ಫೋನ್ ಕಾಲ್ ಬಂದಿಲ್ಲ.